ಈ ದಿನ ವಿಶೇಷವಾದ ದಿನವಾಗಿದೆ ನಮ್ಮ ಜನಾಂಗಕ್ಕೆ. ನಮ್ಮ ಹಿರಿಯರಾದಂಥ ನಮ್ಮ ಗುರುಗಳು, ನಮ್ಮ ಸಮಾಜದ ಗುರುಗಳಾದಂಥ ಪೂರ್ಣಾನಂದ ಪುರಿಸ್ವಾಮಿಗಳು ನಮ್ಮ ತಾಲೂಕಿನ ಮೂಡಲಬಾಗಿಲಿನ ತಾಲೂಕು Kurudumale ದೇವಸ್ಥಾನಕ್ಕೆ ಬಂದು ಏವು ನಮ್ಮ ಮುಂದಿನ ಜನವರಿ ಹನ್ನೊಂದು ನಡೆಯುವಂಥ ಗಾಣಿಗರ ಹಬ್ಬದ ಸಮಾರಂಭಕ್ಕೆ ಚಾಲನೆ ನೀಡುತ್ತಾರೆ. ನಮ್ಮ ಭಾಗದ ನಮ್ಮ ನಾಯಕರಾದಂಥ ಅಮರ್ನಾಥ್ ಅವರು ಬಂದಿದ್ದಾರೆ, ನಮ್ಮ ದೇವನಹಳ್ಳಿ ಗೋಪಿಯವರು ಬಂದಿದ್ದಾರೆ, ಅದೇ ಥರ ಪ್ರೇಸಂದ್ರ ವಿಜಯವರು ಬಂದಿದ್ದಾರೆ. ಎಲ್ಲರೂ ಸಹ ಈ ಸಂಭ್ರಮಕ್ಕೆ ಎಲ್ಲರೂ ತುಂಬಾ ಆಸಕ್ತಿ ಒಂದು ನಮ್ಮ ಜನಾಂಗಕ್ಕೆ ಒಳ್ಳೆ ಒಳ್ಳೆಯ ಆದೇ ಸಂದೇಶವನ್ನು ಕೊಟ್ಟಿರ್ತಾರೆ. ಎಲ್ಲರೂ ಇವರ ಆದೇಶದ ಮೇರೆಗೆ ಹಾಗೂ ನಮ್ಮ ಸಮಾಜದ ಒಳ್ಳೆತನಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಏನು ಮುಂದಿನ ದಿನ ನಡೆಯುವಂಥ ಗಾಣಿಗರ ಹಬ್ಬದ ದಿನಾಚರಣೆಯನ್ನು ಯಶಸ್ವಿಗೊಳಿಸಬೇಕಾಗಿ ಇವರೆಲ್ಲರೂ ವಿನಂತಿಸುತ್ತಾ ನಮ್ಮ ತಾಲೂಕಿಗೆ ಬಂದ ಇವರೆಲ್ಲರಿಗೂ ನಮ್ಮ ತಾಲೂಕಿನ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇವೆ.